ನಮ್ಮ ಬೈರಸಂದ್ರ ವಾರ್ಡ್ನ ಮಾಜಿ ಕಾರ್ಪೊರೇಟರ್, ಎರಡು ಮೂರು ಬಾರಿ ಕಾರ್ಪೊರೇಟರ್ ಆಗಿ ಈ ಭಾಗದಲ್ಲಿ ಮತ್ತು ಜಯನಗರ ಕ್ಷೇತ್ರದಲ್ಲಿ ಅನೇಕ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಈ ಸ್ಟೇಡಿಯಮ್ಮು ಇಷ್ಟು ಅಭಿವೃದ್ಧಿ ಆಗಬೇಕಾಗಿದ್ರೆ ನಾಗರಾಜೇ ಮುಖ್ಯ ಕಾರಣ. ಮತ್ತು ಗಿಡ ಹಾಕೋದು ಅವರ ಬಾಂಧವ ಟೀಮಿಂದ, ಮತ್ತು ಮಕ್ಕಳಿಗೆ ಸ್ಪೋರ್ಟ್ಸು, ಮೊನ್ನೆ ಕೂಡ ಸಮ್ಮರಲ್ಲಿ ಸುಮಾರು ಒಂದು ಏಳ್ನೂರು ಜನ ಮಕ್ಕಳಿಗೆ ಇಲ್ಲಿ ಸಮ್ಮರ್ ಕ್ಯಾಂಪು ಕೂಡ ಮಾಡಿದರು. ಈ ರೀತಿ ಈ ಭಾಗದಲ್ಲಿ ಬಹುತೇಕ ಈಗಿರ್ತಕ್ಕಂಥ ಮರಗಳಲ್ಲಿ ಅರ್ಧ ಮರಗಳನ್ನು ನಾಗರಾಜ್ ಅವರೇ ಹಾಕ್ಸಿರೋದು. ಮತ್ತು ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ, ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ, ಮತ್ತು ಈಗ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಕೂಡ ಬಹಳ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬ, ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಹೇಳ್ತೀನಿ.
ಇವತ್ತು ನನ್ನ ಹುಟ್ಟುಹಬ್ಬ ನನ್ನ ಸ್ನೇಹಿತರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ. ದೇವರು ಅವ್ರನ್ನೆಲ್ಲ ಚೆನ್ನಾಗಿರಲಿ, ಅವ್ರನ್ನೆಲ್ಲ ಉನ್ನತ ಮಟ್ಟಕ್ಕೆ ದೇವರು ಆಶೀರ್ವಾದ ಮಾಡಲಿ. ಆರೋಗ್ಯ, ಭಾಗ್ಯ ಎಲ್ಲ ಅವ್ರಿಗೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೊಡಲಿ ಅಂತ ನಾನು ಮೊದಲನೇದಾಗಿ ವಿನಂದ ಅಭಿನಂದಿಸ್ತೀನಿ. ಅದರಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಮಕ್ಕಳು ಕೂಡ ಇವತ್ತು ನಮ್ಮ B B M P government ಶಾಲೆಯಲ್ಲಿ ಓದಿದಂಥ ಮಕ್ಕಳು ಎಸ್ ಎಲ್ ಸಿಯಲ್ಲಿ ಒಳ್ಳೆ ನೈಂಟಿ ಪರ್ಸೆಂಟು ರಿಸಲ್ಟ್ ತೊಗೊಂಡಿದ್ದಾರೆ. ಅದಕ್ಕೂ ನಾನು ಸಂತೋಷ ಪಡ್ತೀನಿ. ಇವತ್ತು ಆ ಮಕ್ಕಳನ್ನ ನಾವು ಗುರುತಿಸಿ ಇವತ್ತು ನಾವು ಆ ಮಕ್ಕಳ ಕೈಯಲ್ಲಿ ಇಡೀ ಜ ಪರಿಸರ ದಿನಾಚರಣೆ ದಿವಸ ಗಿಡಗಳೆಲ್ಲ ನಟ್ಟಿದ್ವಿ. ಆದರೆ ವಿಶೇಷವಾಗಿ ಇವತ್ತು ನಮ್ಮ ಅವ್ರಿಗೆ ಪ್ರತಿಭಾ ಪುರಸ್ಕಾರ, ಅವ್ರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಅವ್ರಿಗೆ ಶಾಲು ಹೊದಿಸಿ, ಹೂನಾರ ಹಾಕಿ ಅವ್ರಿಗೆ ಪುರಸ್ಕಾರ ನೀಡಿ ನಾವು ಪುಸ್ತಕ, ಜಾಮೆಟ್ರಿ ಬಾಕ್ಸು ಎಲ್ಲ ಕೊಟ್ಟಿದ್ದೀವಿ. ಇದೇ ರೀತಿಯಲ್ಲಿ ನಾವು ಪ್ರತಿನಿತ್ಯ ನಾವು ಇದನ್ನು ಇವತ್ತಿಗೆ ನಿಲ್ಲಿಸೋದಿಲ್ಲ. ನಾವು ಕಂಟಿನ್ಯೂ ನಿರಂತರವಾಗಿ ನಾವು ನಮ್ಮ ಸ್ನೇಹಿತರು ಒಂದಲ್ಲ ಒಂದು ಸಮಾಜ ಸೇವೆ ಮಾಡ್ತೀವಿ, ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ತೀವಿ, ಸಾರ್ವಜನಿಕರಿಗೆ ಏನು ಅನುಕೂಲ ಬೇಕೋ ಮಾಡ್ತೀವಿ. ನಾವು ಇದೇ ಅಂತಲ್ಲ, ನಾವು ನಿಂತಿರೋದೇ ಟ್ವೆಂಟಿ ಫೋರ್ ಇಂಟು ಸೆವೆನ್. ಈ ಬ ಈ ಲೆವೆಲ್ ನಾನು ಬೆಳಿಕ ಬೆಳಿಬೇಕಾದ್ರೆ ನಾನು ಒಳ್ಳೆ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಕ್ಕೆ ಬೆಳೆಯೋದು. ಏನಾದರೂ ಮಾಡಬೇಕಂದ್ರೆ ಇಡೀ ಬೆಂಗಳೂರಲ್ಲಿ ನನ್ನನ್ನು ನೋಡ್ತಾರೆ, ನಾಗರಾಜ್ ಏನು ಮಾಡ್ತಾನೆ ಅಂತ. ಆಮೇಲೆ ಮುಂದಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ಆಗೋದಿಲ್ಲ. ಆದರೆ ನಾವು ಪ್ರಾಂಪ್ಟಾಗಿ ನಾವು ಈ ಸಾರ್ವಜನಿಕರಿಗೆ ಮುಟ್ಟೋ ರೀತಿಯಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆ ನನಗೆ ಸಂಪೂರ್ಣ ಸಹಕಾರ ಸನ್ಮಾನ್ಯ ಸಚಿವರಾದಂಥ ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಅವ್ರ ಸಹಕಾರ ಸಹಕಾರ, ನಮ್ಮ ಆಶೀರ್ವಾದ, ಸ್ನೇಹಿತರ ಸಹಕಾರ ಮತ್ತು ಎಲ್ಲ ಸಮಸ್ತ ನಾಗರಿಕರ ಸಹಕಾರದಿಂದ ನಾನು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ದೀನಿ. ದೇವರು ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಎಲ್ಲರನ್ನೂ ಚೆನ್ನಾಗಿ ಇಡಲಿ ಅನ್ನೋದೇ ನನ್ನ ಆಸೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೆ ಜಯನಗರಕ್ಕೆ ಒಂದು ವಿಶೇಷವಾದ ದಿನ. ಯಾಕಂದ್ರೆ ನಮಗೆ ಒಂಥರ ಉಗಾದಿ ಹಬ್ಬ ಇದ್ದಂಗೆ. ನಮ್ಮ ಬಾಂಧವ ನಾಗರಾಜರವರು, ನಮ್ಮ ಬಿ ಬಿ ಎಂ ಪಿ ಸದಸ್ಯರಾದಂಥ ನಾಗರಾಜರವರು ಐದು ಗ್ಯಾರಂಟಿಗಳ ಜಯನಗರ ವಿಧಾನಸಭಾ ಕ್ಷೇತ್ರದ ಐದು ಗ್ಯಾರಂಟಿ ಅಧ್ಯಕ್ಷರಾದಂಥ ನಾಗರಾಜರವರಿಗೆ ಇವತ್ತು ಹುಟ್ಟುಹಬ್ಬ. ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕರ್ತರದಾಗಿರಲಿ, ಯಾವುದೇ ಕಾರ್ಯಕರ್ತರಾಗಲಿ, ಅವ್ರನ್ನ ಇವತ್ತು ಬರ್ತಡೇ ಅಂತ ಹೇಳಿದ್ರೆ ಕಾರ್ಯಕರ್ತ ಬರ್ತಾನೆ ಕರೆದಿ ಅವ್ರ ಆಫೀಸ್ಗೆ ಕೇಕ್ ಕಟ್ ಮಾಡಿಸಿ ಕೇಕ್ ಕಟ್ ಮಾಡಿಸಿ ಸಂಭ್ರಮಿಸಿ ಆಚರಣೆ ಮಾಡ್ತಾರೆ. ಆ ಒಂದು ಇದಕ್ಕೆ ಇವತ್ತು ನೀವೇ ನೋಡಿದ್ದೀರ, ತುಂಬ ವಿಜೃಂಭಣೆಯಿಂದ ನಡೀತಾ ಇರೋ ಕಾರಣನೇ ಕಾರಣ ಎಲ್ಲ ಕಾರ್ಯಕರ್ತರ ಮನಸ್ಸು ಪೂರ್ತಿಯಾಗಿ ಮನಸ್ಸಲ್ಲಿ ಏನೂ ಇದ್ದಿದ್ದೇನೆ ಒಂದು ಅಣ್ಣನಿಗೆ ಇವತ್ತು ಜನ್ಮದಿನವನ್ನು ಆಚರಣೆ ಮಾಡ್ತಾರೆ ಅಂದ್ರೆ ಇಡೀ ನಮ್ಮ ಜಯನಗರ ಕಾರ್ಯಕರ್ತರನ್ನ ಆ ರೀತಿ ನಮ್ಮ ನಾಗರಾಜ್ ಅವರು ಬೆಳೆಸ್ಕೊಂಡ್ ಬಂದಿದ್ದಾರೆ. ಇದ್ರ ಜೊತೆಗೆ ಬಾಂಧವ ಬಾಂಧವ ಸಂಸ್ಥೆನೂ ಅವರು ಬಳಸ್ಕೊಂಡ್ ಬರ್ತಾ ಇದ್ದಾರೆ. ಬಾಂಧವ ಸಂಸ್ಥೆಯಲ್ಲಿ ಅಲ್ಲಿ ಜನಗಳು ಇರ್ತಾರೆ, ನಮ್ಮ ಕಾರ್ಯಕರ್ತರೇ ಅವರ ಗಿಡಗಳಿಗೆ ಬರ್ತಡೇ ಮಾಡ್ತಾರೆ ಇವರು. ವಿಶೇಷವಾಗಿ ಇವತ್ತೇನು ಇವತ್ತು ನೆಟ್ಟಿರ್ತಾರೆ ಆ ದಿನಾಂಕ ನೋಡಿ ಆ ದಿನಾಂಕ ಗಿಡಕ್ಕೂ ಇವರು ಬರ್ತಡೇನ ಆಚರಿಸ್ತಾರೆ. ಆ ಗಿಡ ಹೆಂಗ್ ಬೆಳೀತಾ ಇದೆಯೋ ಭಗವಂತ ಇವರು ಹೆಚ್ಚಿನ ರೀತಿಯಲ್ಲಿ ಆಯುಸ್ ಕೊಟ್ಟು ಇನ್ನೂ ಹೆಚ್ಚು ಅಧಿಕಾರ ಕೊಟ್ಟು ಜಯನಗರ ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿಯನ್ನು ಕೊಟ್ಟು ಜಯನಗರವನ್ನು ಒಂದು ಮಾದರಿ ಮಾಡಲಿ ಅಂತೇಳಿ ನಮ್ಮೆಲ್ಲರ ಕಾರ್ಯಕರ್ತರ ಪರವಾಗಿ ಅವರಿಗೆ ಮತ್ಪೂರ್ಕ ಮತ್ತೊಂದು ಸಾರಿ ಹೃದಯ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುತ್ತಾ ನಮಸ್ಕರಿಸ್ತೇನೆ. ಜೈ ಕಾಂಗ್ರೆಸ್.
ಅದೇ ಇವತ್ತು ನಮ್ಮ ಜಯನಗರದಲ್ಲಿ ನಾಗರಾಜು ಬೈಸಂದ್ರ, ನಾಗರಾಜು ಬಾಂಧವ ಅಂತಾರೆ, ಪಾರ್ಕ್ ನಾಗರಾಜ್ ಅಂತಾರೆ. ಅವ್ರದ್ದು ವರ್ಷ ವರ್ಷ ನಾವು ಒಳ್ಳೆ ರೀತಿಯಿಂದ ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನು ನಾವೆಲ್ಲ ಸೇರಿಕೊಂಡು ಈ ಬರ್ಡೇನ ಅವ್ರದ್ದು ಆಚರಿಸ್ತೀವಿ. ಇದು ನಮಗೆ ಒಂದು ಹಬ್ಬ ಥರ, ಬೈಸಂದ್ರಲ್ಲಿ ಒಂದು ಹಬ್ಬ ಥರ. <clears throat> ಇವ್ರ ಬರ್ಡೇ ಅಂದರೆ ನಮಗೆ ಒಂದು ಹಬ್ಬ ಥರ. ದೇವ್ರವ್ರಿಗೆ ಆರೋಗ್ಯ ಹಾಂ ಎಲ್ಲ ಕೊಳ್ಳಿ. ಹಾಂ ವರ್ಷ ವರ್ಷ ನಾವು ಅವ್ರು ಇರೋ ತನಕ ಹಿಂಗೆ ಹಿಂಗೆ ಮಾಡ್ತಾ ಇರ್ತೀವಿ ನಾವು. ಅಲ್ಲ, ಅವ್ರ ಅಭಿಮಾನಿಗಳು ತುಂಬ ಜಾಸ್ತಿ ಜನ ಇದ್ದಾರೆ. ಹಾಂ ರಾತ್ರಿವರೆಗೂ ಬಂದೇ ಬರ್ತಾ ಇರ್ತಾರೆ. ಹಾಂ ಅದು ಈಗ ಈ ಥರ ಬರ್ತಡೇ ನಾವು ವರ್ಷ ವರ್ಷ ನಮ್ಮ ಜಯನಗರಕ್ಕೆ, ನಮ್ಮ ಬೈಸಂದ್ರ ವಾಡಕ್ಕೆ ಇದು ಒಂದು ಹಬ್ಬ ಥರ ಅವ್ರ ಬರ್ಡೇ ನಾವು ಆಚರಿಸ್ತಾ ಇರ್ತೀವಿ. ಹಾಂ.